ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
ಅತ್ಯಂತ ಗೌರವ ಮತ್ತು ದೇಶಭಕ್ತಿಯಿಂದ ನಾವು PDNA ಭ್ರಷ್ಟಾಚಾರ ವಿರೋಧಿ ಸಂಘಟನೆಯ ಸದಸ್ಯರು ದೇಶಾದ್ಯಂತ ರಾಷ್ಟ್ರಗೀತೆ ಯಾತ್ರೆ, ರಾಷ್ಟ್ರಗೀತೆ ಅಭಿಯಾನವನ್ನ ಪ್ರಾರಂಭಿಸುತ್ತಿದ್ದೇವೆ. ಈ ಅಭಿಯಾನದ ಉದ್ದೇಶ ನಾಗರಿಕರಲ್ಲಿ, ವಿಶೇಷವಾಗಿ ಯುವ ಪೀಳಿಗೆಯಲ್ಲಿ ನಮ್ಮ ರಾಷ್ಟ್ರಗೀತೆ ಜನಗಣ ಮನದ ಗೌರವ ಮತ್ತು ಅರಿವನ್ನ ಪುನಃಸ್ಥಾಪಿಸುವುದು. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರಗೀತೆಯನ್ನ ಜನರು ಸ್ವತಃ ಹಾಡುವ ಬದಲು ಎಂಪಿ ತ್ರೀ, ಡಿಜೆ ವ್ಯವಸ್ಥೆಗಳು ಮತ್ತು ಬ್ಲೂಟೂತ್ ಸ್ಪೀಕರ್ಗಳ ಮೂಲಕ ನುಡಿಸುವುದು ಸಾಮಾನ್ಯವಾಗಿ ರೂಢಿಯಾಗಿದೆ. ದುಃಖಕರವೆಂದರೆ ಎಪ್ಪತ್ತಕ್ಕಿಂತ ಹೆಚ್ಚು ಭಾರತೀಯರು, ವಿಶೇಷವಾಗಿ ಯುವಕರು, ಪೂರ್ಣ ರಾಷ್ಟ್ರಗೀತೆಯನ್ನ ಸರಿಯಾಗಿ ಹಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಅಧ್ಯಯನಗಳು ತೋರಿಸುತ್ತಿವೆ. ಇದು ಇದೇ ರೀತಿಯಾಗಿ ಮುಂದುವರೆದರೆ ಭವಿಷ್ಯದ ಪೀಳಿಗೆಗಳು ನಮ್ಮ ರಾಷ್ಟ್ರಗೀತೆಯ ನಿಜವಾದ ಸಾರವನ್ನ ಮರೆತು ಬಿಡುವ ಗಂಭೀರ ಅಪಾಯವಿದೆ. ರಾಷ್ಟ್ರಗೀತೆ ಕೇವಲ ಹಾಡಲ್ಲ, ಇದು ನಮ್ಮ ಏಕತೆ, ತ್ಯಾಗ ಮತ್ತು ಬಲಿದಾನದ ರಾಷ್ಟ್ರೀಯ ಹೆಮ್ಮೆಯ ಧ್ವನಿಯಾಗಿದೆ. ಧ್ವನಿವರ್ಧಕಗಳ ಮೂಲಕ ನಿಷ್ಕ್ರಿಯವಾಗಿ ಕೇಳುವುದರಿಂದ ಗೌರವ ಮತ್ತು ಭಾವನೆಯೊಂದಿಗೆ ಒಟ್ಟಿಗೆ ಹಾಡುವಂತೆಯೇ ಸೇರುವ ಭಾವನೆ ಉಂಟಾಗುವುದಿಲ್ಲ. ಅದಕ್ಕಾಗಿ ರಾಷ್ಟ್ರೀಯ ಹಬ್ಬಗಳು, ಸರ್ಕಾರಿ ಕಾರ್ಯಕ್ರಮ ಮತ್ತು ಸಾರ್ವಜನಿಕ ಸಭೆಗಳ ಸಮಯದಲ್ಲಿ ಡಿಜೆ, ಬ್ಲೂಟೂತ್ ಸ್ಪೀಕರ್ಗಳಲ್ಲಿ ರಾಷ್ಟ್ರಗೀತೆ ನುಡಿಸುವುದನ್ನು ನಿಷೇಧಿಸಬೇಕು. ಅದೇ ರೀತಿಯಾಗಿ ನಾಗರಿಕರು, ವಿದ್ಯಾರ್ಥಿಗಳು ಮತ್ತು ಅಂತಹ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ರಾಷ್ಟ್ರಗೀತೆಯನ್ನ ಸಾಮೂಹಿಕವಾಗಿ ಹಾಡುವುದನ್ನು ಖಚಿತಪಡಿಸಿಕೊಳ್ಳಲು ಕಟ್ಟುನಿಟ್ಟಾದ ಮಾರ್ಗಸೂಚಿಗಳನ್ನು ಹೊರಡಿಸಬೇಕು. ಅದೇ ರೀತಿಯಾಗಿ ವಿವಿಧ ನಿಯಮಗಳನ್ನ ಸರ್ಕಾರ ಹೇರುವಂತೆ PDNA ಭ್ರಷ್ಟಾಚಾರ ನಿಗ್ರಹ ದಳ ಕರ್ನಾಟಕ ರಾಜ್ಯದ ಕಾರ್ಯದರ್ಶಿ ಮೋಸಿನ್ ಅಹಮದ್ ಶೇಖ್ ನೇತೃತ್ವದಲ್ಲಿ PDNA ಭ್ರಷ್ಟಾಚಾರ ನಿಗ್ರಹ ದಳದ ಪದಾಧಿಕಾರಿಗಳು ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು.
सत श्री अकाल। आज एक बहुत ही बड़ा मुद्दा लेके हम आए हैं और हमारी टीम आई है। हमारी PDA यानी एंटी करप्शन ऑर्गेनाइजेशन से पूरे हर इंडिया लेवल में, कर्नाटका स्टेट में हम मनवी दे रहे हैं। मनवी देने का कारण और उद्योग ये है कि हमारे नेशनल एंथम को डीजे में, एम पी थ्री में, ब्लूटूथ से माइक में लगाया जा रहा है। यहाँ तक कि स्कूल में, कहाँ पे भी जाइए, होराटा में एक नेशनल एंथम यानी हमारा एक गौरव है। हम नेशनल एंथम सुनते हैं, सुनाते हैं, बोलते हैं और आने वाली पीढ़ी को ऐसे हो रहा है कि डीजे में और एम पी थ्री में और ब्लूटूथ में लगाने के बाद जो फ्यूचर जनरेशन आ रही है उनको मैसेज गलत जा रहा है कि हम भी ब्लूटूथ में लगाएंगे। इसलिए हम हमारे डिस्ट्रिक्ट कमिश्नर साहब को मनवी देने आए हैं कि हर तरफ डीजे, एम पी थ्री या ब्लूटूथ में हर तरफ बैन किया जाए और बैन करने करके हम खुद।